ಸಾಹೇಬ್ರೆ, ಟೀ.
ಕೇಳಿಲ್ಲ ಕೇಳಿಲ್ಲ ನೀನ? ಆ?
ಅಯ್ಯೋ ಸಾಹೇಬ್ರೆ, ಇಷ್ಟೋ ತನಕ ಚೆನ್ನಾಗಿದ್ರಲ್ಲ, ಏನಾಯ್ತು?
ಇದ್ದೆ, ಈಗ ಚೆನ್ನಾಗಿಲ್ಲ.
ಸರಿ ಸರಿ.
ಇದ್ರಲ್ಲ.
ಅಲ್ಲ, ಹಸ್ಕೊಂಡಿರ್ಬೋದು ಅಂತ ಕರೆದಿದ್ದಾರೆ.
ಅದೇ ಮತ್ತೆ, ನೀವು ಹಸ್ಕೊಂಡಿರ್ಬೋದು ಅಂತ ಕರೆದೆ.
ಇದೊಂದು ದೊಡ್ಡ ಕ್ರೈಮಾ?
ಇದೇನ್ ದೊಡ್ಡ ಕ್ರೈಮಾ?
ಅಲ್ಲಪ್ಪ, ಮನೆಗೆ ಊಟ ಕೊಟ್ಟರೆ ಸುಮ್ಮನೆ ಇರ್ತೀರಲ್ವಾ ನೀನು?
ಮನೆಗೆ ಊಟ ಕೊಟ್ಟರೆ ಸುಮ್ಮನೆ ಇರಲ್ಲ ನೀವು.
ನಾನು ಮುತ್ತು ಕೊಟ್ಟರೆ ಮನ್ಸ್ಕೊಬೋದು.
ನಾನು
Cut it. One more. Back.
Sir, ಅವಳು ಹೊಡೆದಿದ್ದು ಏಟಾಯ್ತು ಲೈಟಾಗಿ. ರೆಡಿ.
ಹೆಂಗಲ್ಲಿ ಸರ್?
ಮಾಡಿ.
Sir, please.
Ready, take. ಉರ್ದೋಯ್ತಮ್ಮ, ತಲೆ ಕೆಟ್ಟೋಯ್ತು ಅಂಜನಾ. ನೀನು ಅವಳು ಬಾಯಿ ಬಿಡ್ಕೊಂಡು ನೋಡ್ಬೇಡ, ಇಲ್ಲಿ ನೋಡು. Ready. Okay, ready, take. Ready, roll. Silence, silence, silence.
Ready, camera.
Rolling.
Ready, action.
Bhoomi, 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 ಎದ್ದೇಳು.
Cut it. ಕುಡಿತೇಳ್ರು. ಪ್ಯಾನ್ ನೋಡಪ್ಪ ಬೇಡ. ರಿಟರ್ನ್. ಅಮ್ಮನ ಕೈ ಬಿಡಿಸ್ಕೊಂಡೆ. ಓಡ್ದೆ ಓಡು ಫಾಸ್ಟಾಗಿ. ಸ್ಟಾಪ್.
ನಾನು ಮಾಡ್ತಿಲ್ಲ ಹೊಡಿಯೋ.
ಭೂಮಿ, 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 ಭೂಮಿ.
ನಾನು ಏ, ಪೈಪ್ ಹಿಂದೆ ಓಕೆ.
ಪ್ಯಾನ್ ನೋಡಕ್ ಹೋಗ್ಬೇಡ.
ಪೈಪ್ ಹಿಂದೆ ಹಾಕಿ.
ಪ್ಯಾನ್ ರಿಟರ್ನ್. ಹೋಗಕ್ ಮನ್ಸಿಲ್ಲ, ನಿಂತಿದೀಯ ಅಲ್ಲೇ. ಟೈಟ್ ಆಗಿರ್ಲಿ, ಟೈಟ್ ಆಗಿರ್ಲಿ ಮಂಜ. ಪ್ಯಾನ್ ಅಲ್ಲಿ ನೀನೊಬ್ಬನೇ ಈಗ ನನಗೆ ಗ್ಯಾರಂಟಿ.
ಮಂಜಣ್ಣ ಪ್ಯಾನ್.
ರಿಟರ್ನ್ ಮಾಡ್ಕೋ.
ರಿಟರ್ನ್.
ಆ ಎಳ್ಕೊಂಡ್ ಬರ್ತಾರೆ ಮೇಡಮ್, ಬರಕ್ ಮನ್ಸಿಲ್ಲ ನಿನಗೆ. ನಿಧಾನಕ್ಕೆ ಬರ್ತಾ ಇರೋ, ನಿಧಾನಕ್ಕೆ ಬರ್ತಾ ಇರೋ. ಮಂಡ್ಯ ಮಂಡ್ಯ ಹುಟ್ಟಿದೀನಿ ಅನ್ನೋ ಕಾರಣಕ್ಕೆ ಇನ್ನೂ ಇಲ್ಲೇ ಇರೋದು. ಬಹುಶಃ ಟುವರ್ಡ್ಸ್ ಕ್ಯಾಮ್ರಾ ಹೇಳಿ ಮೇಡಮ್. ಬಹುಶಃ ನಾನು ನಿನ್ನ ಹಾಗೆ ಫಾರಿನೋ ಲಂಡನ್ನೋ ಅಂತ ಹುಟ್ಟಿ ಬೆಳೆದಿದ್ದಿದ್ರೆ. Ready, action.
ಬಾರೋ ಬಾರೋ ಅಂಜಿನಾ. ಏ ಅಜ್ಜಿ, ಏ ಬಾರೋ.
ಭೂಮಿ! ರೆಡಿ ಮೇಡಮ್, ಶೂಟಿಂಗ್.
ಕಲ್ಸಿದೆ.
ಕುತ್ತಿಗೆ ಹಿಡಿದು ಆಚೆ ತಳ್ಳಿದ್ರು ನಿಲ್ಲೋದಲ್ಲ.
ಕುತ್ತಿಗೆ ಹಿಡಿದು ಆಚೆ ತಳ್ಳಿದ್ರು ನಿಲ್ಲೋದಲ್ಲ.
ಕತ್ತಿ ಮೇಲೆ ನಿಂತ್ಕೊಂಡು ಜೀವನ ಮಾಡೋದನ್ನ ಹೇಳ್ಕೊಟ್ಟಿದೆ.
ಕತ್ತಿ ಮೇಲೆ ನಿಂತು ಜೀವನ ಮಾಡೋದನ್ನ ಹೇಳ್ಕೊಟ್ಟಿದೆ.
ಮನುಷ್ಯರನ್ನ ಸಂಹಾರ ಮಾಡೋ ಚಾಮುಂಡಿನೂ, ಮನುಷ್ಯನ ಸಂಹಾರ ಮಾಡೋ ಚಾಮುಂಡಿನೂ ಇಲ್ಲೇ ಇದ್ದಾಳೆ.
ಮನುಷ್ಯನ ಸಂಹಾರ ಮಾಡೋ ಚಾಮುಂಡಿನೂ ಇಲ್ಲೇ ಇದ್ದಾಳೆ.
ಗಂಡನ ಪಾದ ಬಿಟ್ಟು ಹೋಗಲ್ಲ ಅನ್ನೋ ರಂಗನಾಥನ ಬಂದ್ರು. ಆ ಎಳ್ಕೊಂಡ್ ಬರ್ತಾರೆ ಮೇಡಮ್. ಏನೋ ನೋಡ್ಬೇಕಂತ ನೋಡಿದೆ, ನಿಮ್ದೇ ಟರ್ನ್. ಬರ್ತಾರೆ ಬರ್ತಾರು, ನಿಧಾನಕ್ಕೆ ಹೆಜ್ಜೆ ಇಡ್ತಾ ಇರು. ಅಲ್ಲೋ.
ಬಾರೋ ಬಾರೋ.
ರಿಯಾಕ್ಷನ್.
ಬಾರೋ.